Nithya jeevanaಗೆ ಸ್ವಾಗತ. ನಾನು ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ, ಇವಾಗ ಧನಲಕ್ಷ್ಮಿ ಪೂಜೆನ ಮಾಡ್ತೀನಿ. ಫಸ್ಟ್ಗೆ ನಾನು ಯಾವಾಗೂ ಅಷ್ಟೇ ಅಗ್ನಿಹೋತ್ರ ಮಾಡಿ ಆಮೇಲೆ ಲಕ್ಷ್ಮಿಯನ್ನು ಕೂರಿಸ್ತೀನಿ. ಹೊಸ ನೀರು ತೊಗೊಬಂದಾಗಿರ್ಬೋದು, ನಾನು ಸಿಂಪಲಾಗೆ ಮಾಡ್ತೀನಿ, ಅಂತ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಆದ್ರೂ ನಮಗೇನು ನಮ್ಮ ಐನವ್ರು ಹೇಳ್ಕೊಟ್ಟಿದ್ದಾರೆ ಅದೇ ಸಂಪ್ರದಾಯ ಸಂಸ್ಕೃತಿನಲ್ಲಿ ಮಾಡಿ ಹೊಸ ನೀರೇ ತೊಗೊಬಂದು ನಾನು ಕೆಲವೊಂದಿಷ್ಟು ಕಾಯಿನ್ಸ್ನ ಹಾಕಬೇಕು ವರ್ಷ ವರ್ಷ ಅಂತ ಹೇಳಿದ್ದಾರೆ. ಅದೇ ನೇಮದಿಂದ ನಾನು ಮಾಡ್ತೀನಿ ವರ್ಷ ವರ್ಷನೂ. ನಾನು ಅದೇ ಹೊಸ ನೀರು ತೊಗೊಬಂದು ಅದೇ ಕಾಯನ್ನು ಮತ್ತು ಅರಿಶಿನ ಕುಂಕುಮ ಮಂತ್ರ ಅಕ್ಷತೆ ಎಲ್ಲ ಹಾಕಿ ಆಮೇಲೆ ನಾನು ಕಳಸನ ಆರಾಧನೆ ಮಾಡ್ತೀನಿ. ನಾವು ಯಾವಾಗೂ ಇಡೋ ಕಳಸನೇ ನಾವು ಇಡೋದು ಇವಾಗೂ. ಹೋದ ವರ್ಷ ಒಂದು ಸೇಮ್ ಇದೇ ಹಬ್ಬದಲ್ಲಿ ಒಂದು ತೆಂಗಿನಕಾಯಿ ಗಿಡ ಬಂದಿತ್ತು. ಆವಾಗ ಅದನ್ನು ಇದು ಮಾಡಿದ್ಮೇಲೆ ಅದನ್ನು ತಗೋಗಿ ನಮ್ಮ ಹೊಲದಲ್ಲಿ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ. ಮತ್ತು ಆವಾಗ ಇಟ್ಟಿರೋದು ತೆಂಗಿನಕಾಯಿ ಮತ್ತು ಇವಾಗ ಗಿಡ ಬಂದಿದೆ. ಅದನ್ನ ಇನ್ನೂ ಒಂದೆರಡು ಎಲೆ ಬಿಡೋವರೆಗೂ ತೆಗಿಯಲ್ಲ ನಾನು. ಮುಖವಾಡ ಆಗಿರ್ಬೋದು ಎಲ್ಲನೂ ಹಳೆ ತೆಂಗಿನಕಾಯಿ ಅಂತ ಏನಿಲ್ಲ, ಅದಕ್ಕೆ ನಾನು ಪೂಜೆ ಮಾಡ್ತೀನಿ. ಅದು ಫಲ ಆಗಿರೋದ್ರಿಂದ ಹಳೇದು ಹೊಸದು ಅನ್ನುವಂಥದ್ದು ಏನೂ ಇರೋದಿಲ್ಲ. ಹಾಗಾಗಿ ನಾನು ಅದಕ್ಕೆ ಎಲ್ಲನೂ ಇದು ಮಾಡ್ತೀನಿ. ನಾನು ಸ್ವಲ್ಪ ಎರಡು ಲಕ್ಷ್ಮಿ ಇದೆ ನನ್ನ ಹತ್ರ, ಪಂಚಲೋಹದ್ದು. ಅಭಿಷೇಕ ಮಾಡುವಾಗ ನಾನು ಮುಂಚೆ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಯಾವಾಗೂ ನಾನು ಕಳಸನೂ ನನ್ನ ಮನೆಯಲ್ಲಿ ಯಾವಾಗೂ ಇರುತ್ತೆ, ಮತ್ತು ಲಕ್ಷ್ಮಿನೂ ಆ ಕಳಸದ ಮೇಲೆ ಕೂರಿಸಿರ್ತೀನಿ. ಹಾಗಾಗಿ ಒಂದು ಸ್ವಲ್ಪ ಒಡವೆ ಅದು ಈ ಸರಿ ದೀಪಾವಳಿನಲ್ಲಿ ನನ್ನ ಮಗ ಎರಡು ಬ್ಯಾಂಗಲ್ಸ್ ತೊಗೊಬಂದಿದ್ದ, ಅದನ್ನು ಇಟ್ಟು ನಾನು ದೇವ್ರಿಗಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೀರೆನೂ ಅಷ್ಟೇ, ನಾನು ಕೆಲ್ಸಕ್ಕೆ ಹೋಗಿ ಬಂದು ಎಷ್ಟು ಸಾಧ್ಯತೆ ಅಷ್ಟೇ, ಮತ್ತು ಮನೇಲಿದ್ರೂ ಅಷ್ಟೇ ನಾನು ಗ್ರ್ಯಾಂಡಾಗಿ ಈ ಹಬ್ಬನೆಲ್ಲ ನಾನು ಮಾಡೋಕ್ಕೋಗಲ್ಲ. ಎಷ್ಟು ಬೇಕೋ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹೀಗೆ ಮಾಡಬೇಕು ಅಂದರೆ ದೇವರಿಗೆ ಮಾಡಬೇಕಾಗಿರೋದು ವಿಧಿವಿಧಾನದಲ್ಲಿ ನೀಟಾಗಿ ಮಾಡ್ಕೊಬಿಟ್ರೆ ನಾವು ಅಷ್ಟನ್ನೇ ಇಡಬೇಕು ಇಷ್ಟನ್ನೇ ಇಡಬೇಕು ಅನ್ನುವಂಥ ಇದು ಕಟ್ಟು ಕಟ್ಟು ಪಾಡು ಯಾವುದೂ ಇಲ್ಲ. ನಮಗೆ ನಮ್ಮ ಮನಸ್ಸಲ್ಲಿ ಏನು ಕೊಡ್ತಾಳೆ ಅಮ್ಮ, ಮತ್ತು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಹೇಗೆ ಮಾಡಬೇಕು ಏನು ಅದನ್ನೆಲ್ಲ ಏನು ಕೇಳೋಕ್ಕೂ ಹೋಗಬಾರ್ದು. ಮನಸ್ಸಿದ್ದಲ್ಲಿ ಮಾರ್ಗ. ಹತ್ತು ನಿಮಿಷ ಕೂತು ಯೋಚನೆ ಮಾಡಿದಾಗ ನಮ್ಮ ಮನಸ್ಸಲ್ಲಿ ಏನು ದೃಢ ನಿರ್ಧಾರ ಬರುತ್ತೆ ಅದ್ರಂತೆ ಆಚರಣೆ ಮಾಡಿದ್ರೆ ಈಗ ನಮ್ಮ ಮನಸ್ಸಲ್ಲಿ ಕೋಲಾಹಲ ಒಂಥರ ಹನುಮನಸ್ಸು ಆ ಥರ ಇಟ್ಕೊಳ್ದಿರ ಏನೇ ಮಾಡಿದ್ರೂ ಒಳ್ಳೆಯದೇ. ನಾನು ಅವತ್ತು ಸಂಜೆನೇ ಅಮಾವಾಸ್ಯೆ ಆಗಿರೋದ್ರಿಂದ ಫಸ್ಟು ಆರೂವರೆಗೆ, ಯಾವಾಗ ಬೆಳಗ್ಗೆ ಆರೂವರೆ ಇಲ್ಲ ಸಂಜೆ ಆರೂವರೆಗೆ ಅಗ್ನಿಹೋತ್ರ ಮಾಡಬೇಕು. ಅಗ್ನಿಹೋತ್ರ ಮಾಡಿ ಅಮ್ಮನ ಕೂರಿಸ್ಬಿಟ್ಟು, ಅಮಾವಾಸ್ಯೆ ಆಗಿರೋದ್ರಿಂದ ನಾನು ನಿಂಬೆಹಣ್ಣು ದೃಷ್ಟಿ ತೆಗಿತೀನಿ. ಅಮಾವಾಸ್ಯೆ ಪೌರ್ಣಮಿಗೆ ಯಾವಾಗೂ ಅಷ್ಟೇ, ಸಂಜೆ ಆಗ್ಬೋದು ಬೆಳಗ್ಗೆ ಆಗ್ಬೋದು, ನಾನು ನಿಂಬೆಹಣ್ಣು ದೃಷ್ಟಿ ತೆಗಿತೀನಿ. ಹಾಗಾಗಿ ನಿಂಬೆಹಣ್ಣು ತೆಗೆದಿದ್ದೀನಿ. ಅಮ್ಮನ ನಾನು ಸೋಮವಾರ ಸಂಜೆನೇ ಕೂರಿಸ್ದೆ. ಮಂಗಳವಾರ ಬಂದಿರೋದ್ರಿಂದ ಈ ಸತಿ ಸೋಮವಾರ ಮಂಗಳವಾರ ಎರಡೂ ದಿನ ಬಂದಿತ್ತಲ್ಲ, ಆರಾಮಾಗಿ ನೈಟು ಪೂಜೆ ಮಾಡಿ ಕೂರ್ಸೋಣ ಅಂದ್ಬಿಟ್ಟು ಸೋಮವಾರ ದಿವಸನೇ ಕೂರಿಸ್ದೆ. ಮಂಗಳವಾರನೇ ಇಟ್ಟರು. ನಾನು ಸೊ ನೋಡಿ ಫೈನಲಾಗಿ ಈ ಥರ ರೆಡಿ ಮಾಡಿದ್ದೀನಿ ನಾನು. ಇವಾಗ ಪೂಜೆ ಮಾಡಿ ನನ್ನ ಮೊಮ್ಮಗ ಆವಾಗ ನೈಟು ಅಡುಗೆ, ಹಬ್ಬದ ಅಡುಗೆ ನಾನು ಬೆಂಡೆಕಾಯಿ ಪಲ್ಯ, ಹೆಸರುಬೇಳೆ ಒಬ್ಬಟ್ಟು, ನೀಟಾಗಿ ಅವರೇ ಊಟ ಮಾಡ್ತಾರೆ. ಮಕ್ಕಳುಗಳಿಗೆ ಆ ಥರ ಬಾಳೆ ಎಲೆ ಊಟ ಅಂದರೆ ಇಷ್ಟ ಆಗುತ್ತೆ. ಅವು ಫಸ್ಟ್ ಏನು ತಿನ್ನಲ್ಲ. ನನ್ನ ಹಬ್ಬದ್ದು ಮತ್ತು ನಮ್ಮದು ಗಾಡಿ ಪೂಜೆ ಆಗಿರ್ಬೋದು, ಧನಲಕ್ಷ್ಮಿ ಪೂಜೆ ಆಗ್ಬೋದು, ನಾವೆಲ್ಲನೂ ದೀಪಾವಳಿಗೆ ಮಾಡ್ತೀವಿ. ಹಾಗಾಗಿ ನನ್ನ ಹಬ್ಬದ ವಿಡಿಯೋ ಇದಾಗಿದೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಗೋಧಿ ಪಾಯಸ ವಿಶೇಷ ಸ್ನೇಹಿತರೆ, ನಾನು ಗೋಧಿ ಪಾಯಸ ಮಾಡಿದ್ದೀನಿ. ನಿನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ವೆರೈಟಿ ಸಾಂಬಾರು ಮಾಡೋದು ಗೊತ್ತಾ? ವಿಡಿಯೋ ತೆಗಿಬೇಕಂತೆ. ಎಡಿಟ್ ಮಾಡಿ ಕೊಂಬೇಕು.